ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಸಾರಿಗೆ ನೌಕರರ ಆಗಸ್ಟ್ 5ರ ಮುಷ್ಕರ ಹಾಗೂ ಇದೇ ತಿಂಗಳು 30ರಂದು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ ಬಗ್ಗೆ ಹಾಗೂ ಎಲ್ಲ ಘಟಕಗಳಲ್ಲಿ ದ್ವಾರ ಸಭೆಗಳು ನಡೆಯುತ್ತಿರುವ ಬಗ್ಗೆ ಈ ವಿಡಿಯೋ ಇರುತ್ತದೆ. ಕೆ.ಎಸ್.ಆರ್.ಟಿ.ಸಿ ಜಂಟಿ ಕ್ರಿಯಾ ಸಮಿತಿ ಶ್ರೀ ಅನಂತ್ ಸುಬ್ಬರಾವ್ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ಫ್ರೀಡಂ ಪಾರ್ಕ್ ಮತ್ತು ಆಗಸ್ಟ್ 5ರ ತಯಾರಿ ನಡೆಸಿದ್ದಾರೆ. ಘಟಕಗಳಲ್ಲಿ ದ್ವಾರ ಸಭೆಗಳನ್ನು ನಡೆಸಿ ಕರೆ ಪತ್ರಗಳನ್ನು ಹಂಚಿದ್ದಾರೆ. 5/8/25ರ ರಾಜ್ಯಾಂತರ ಮುಷ್ಕರಕ್ಕಾಗಿ ಪೂರ್ವ ಯೋಜನೆಯಾಗಿದೆ. ಘಟಕಗಳಲ್ಲಿ ಮುಷ್ಕರ ಕರೆ ಪತ್ರ ಹಂಚುವ ದೃಶ್ಯ ಕಂಡುಬಂತು. ಜಂಟಿ ಕ್ರಿಯಾ ಸಮಿತಿ ಮುಷ್ಕರ ಪೂರಕವಾಗಿ 30/7/2021ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲರೂ ಧರಣಿ ಸತ್ಯಾಗ್ರಹ ನಡೆಸಲಿದೆಂದೇ ಅನೌನ್ಸ್ ಮಾಡಿದ್ದಾರೆ. ಕರ್ನಾಟಕ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳ ಅಧ್ಯಕ್ಷರಾದ ಶ್ರೀ ಪ್ರೊಫೆಸರ್ ಕೆ.ಎಸ್. ಶರ್ಮಾ ಹುಬ್ಬಳ್ಳಿಯಲ್ಲಿ ಬೆಂಬಲಾರ್ಥವಾಗಿ ಮುಷ್ಕರವನ್ನು ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಅದು ನಮ್ಮ ಕಾರ್ಮಿಕ ಬಂಧುಗಳ ಕೈಯಲ್ಲಿ ಐತಿ.
ದ್ವಾರಸಭೆಯ ಮೀಟಿಂಗ್ ಆದ ಬಗ್ಗೆ ನೋಡುವ.
ಇದನ್ನ ಸರ್ಕಾರ ಎತ್ತಿ ಹೇಳ್ತದ, ಆದ್ರೂ ಕೂಡ ನಮ್ಮ ಈ ಸ್ಪಂದಿಸಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ನಿಮ್ಮ ಹೋರಾಟ ಹೆಂಗಿರ್ಬೇಕಂದ್ರೆ ಸರ್ಕಾರ ನಿಮ್ಮ ಹತ್ತಿರ ಬರುವಂತ ಹೋರಾಟ ಇದು ಆಗ್ಬೇಕು. ಯಾರಿಗಾದ್ರೂ ಏನೇ ಅಂದ್ರು ಯಾರಿಗ ಒಬ್ರಿಗೊಬ್ರು ಏನು ಅನ್ಲಿಕ್ಕೆ ಹೋಗ್ಬೇಡ್ರಿ. ಇವತ್ತು ಅಧಿಕಾರಿಗಳು ಹೋಗುದಿಲ್ಲ ಅಂತಾರ, ಹೋಗ್ರಿ ಅಂತಾರ, ನಾವು ಹೋಗುದಿಲ್ಲ ಸರ್ ಅಂತೇಳಿ ಹೇಳ್ರಿ. ಅವ್ರ ಮೇಲೆ ನೀವು ಹರಿದು ಬೀಳಕ್ ಹೋಗ್ಬೇಡ್ರಿ. ಯಾಕ ಅವ್ರದ್ದು ಕರ್ತವ್ಯ ಇರ್ತೈತಿ, ಅದು ನೀವು ಅದು ನಮ್ಮ ಕಾರ್ಮಿಕ ಬಂಧುಗಳು.
ಘಟಕಗಳಲ್ಲಿ ನಡೆದ ದ್ವಾರಸಭೆಯ ಛಾಯಾಚಿತ್ರ. ದ್ವಾರಸಭೆ ನಡೆದ ಛಾಯಾಚಿತ್ರ. ಮೊನ್ನೆ ನಕಲಿ ಆದೇಶ ಹೊರಡಿಸಿದ ಕೇಂದ್ರ ಕಚೇರಿಯ ಕಿರಿಯ ಸಹಾಯಕ ಶ್ರೀ ರಿಚರ್ಡ್ ಇವರ ಮೇಲೆ ಕ್ರಮ ಕೈಗೊಂಡಿದ್ದೆ ಮತ್ತು ಅವರ ಮೇಲೆ ಅಮಾನತು ಆದೇಶವನ್ನು ಹೊರಡಿಸಲಾಗಿದೆ. ಕೇಂದ್ರ ಸರ್ಕಾರದಿಂದ 10,000 ಎಲೆಕ್ಟ್ರಿಕ್ ಬಸ್ ದೇಶಾದ್ಯಂತ ಬಿಡುಗಡೆಯಾಗಿವೆ. ಅದರಲ್ಲಿ ಸುಮಾರು 750 ಬಸ್ಗಳು ಬರುವ ಸಾಧ್ಯತೆ ಉಂಟು. ಸರ್ಕಾರ ಇದುವರೆಗೆ ಮಾತು ಕರೆದಿಲ್ಲ. ಆದರೆ ಫ್ರೀಡಂ ಪಾರ್ಕ್ ನಲ್ಲಿ ನಡೆಯುವ ಧರಣಿ ಮತ್ತು 5/8/2025ರ ಮುಷ್ಕರ ಸರ್ಕಾರದ ಎಸ್ಮಾ ಕಾಯ್ದೆಗೆ ಶೆಡ್ಡು ಹೊಡೆಯುತ್ತಾ ಕಾದು ನೋಡಬೇಕಾಗಿದೆ. ನನ್ನ ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.